ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸೋತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಸಾಮಾನ್ಯವಾಗಿ ಯಾವಾಗಲಾದರೂ ನಮಗೆ ಹೊಟ್ಟೆ ನೋವು ಬಂದಾಗ ಮನೆಯಲ್ಲಿ ಹಿರಿಯರು ಹೇಳೋದು ಸ್ವಲ್ಪ ಮಜ್ಜಿಗೆ ಜೊತೆ ಮೆಂತ್ಯವನ್ನು ಸೇವನೆ ಮಾಡು ಅಂತ ಹೇಳ್ತಾರೆ. ಅಂದರೆ ನಾವು ಮಾತ್ರೆ ಥರ ಒಂದಷ್ಟು ಮೆಂತ್ಯವನ್ನು ಮಜ್ಜಿಗೆ ಜೊತೆ ನಾವು ನುಂಗಿದಾಗ ಒಂದು 5-10 ನಿಮಿಷದ ಒಳಗಾಗಿ ಏನು ನಮ್ಮ ಹೊಟ್ಟೆಯಲ್ಲಿ ಒಂದು ಡಿಸ್ಕಂಫರ್ಟ್ ಇರುತ್ತೆ, ಹೊಟ್ಟೆ ನೋವಿರುತ್ತೆ, ಅದು ಕಡಿಮೆ ಆಗ್ತಾ ಬರುತ್ತೆ. ಒಂದು ಅದ್ಭುತವಾಗಿ ಒಂದು ಏನೋ ಮಂತ್ರದಂಡದಿಂದ ಮಂತ್ರ ಮಾಡ್ತೀವಲ್ಲ, ಆ ಥರ ಇದು ಕೆಲಸನ ಮಾಡುತ್ತೆ. ಹಾಗಾದರೆ ಇದರ ವೈಜ್ಞಾನಿಕತೆ ಏನು? ವೈಜ್ಞಾನಿಕ ದೃಷ್ಟಿಕೋನದಿಂದ ಇದರ ಸೇವನೆಯನ್ನು ನಾವು ನೋಡೋದಾದರೆ ಇದು ಯಾವ ರೀತಿ ಅಂತ ನಾವು ಅದನ್ನು ಒಂದು ಡಿಸೆಕ್ಟ್ ಮಾಡಿ ನೋಡಿದಾಗ ನಮಗೆ ಗೊತ್ತಾಗೋಂಥದ್ದು, ಚೀನಾ ಮತ್ತು ನಮ್ಮ ದೇಶದಲ್ಲೂ ಸಹ ಸಾಂಪ್ರದಾಯಿಕವಾಗಿ ಮೆಂತ್ಯವನ್ನು ಎಲ್ಲ ಕಡೆ ಬಳಕೆ ಮಾಡ್ತಾಯಿದ್ರು. ಅದರಲ್ಲೂ ಮುಖ್ಯವಾಗಿ ನಮ್ಮ ಕರುಳಿಗೆ ಸಂಬಂಧಿಸಿದಂತಹ ತೊಂದರೆಗಳು ಅಂತ ಅಂದಾಗ ಮೆಂತ್ಯದ ಬಳಕೆ ಅತ್ಯಗತ್ಯ. ಹಾಗಾದರೆ ಮೆಂತ್ಯದಲ್ಲಿ ಯಾವ್ದ್ಯಾವುದು ಫೈಟೋಕೆಮಿಕಲ್ ಇದೆ, ರಾಸಾಯನಿಕಗಳು ಇದೆ ಅಂತ ನಾವು ನೋಡೋದಾದರೆ ಮೆಂತ್ಯದಲ್ಲಿ ಕೆಲವೊಂದು ಫೈಟೋಕೆಮಿಕಲ್ಸ್ಗಳಿದೆ. ಅದರಲ್ಲಿ ಬಹಳ ಪ್ರಮುಖವಾದ ಸೊಲ್ಯೂಬಲ್ ಫೈಬರ್ ಮತ್ತು ಸ್ಯಾಫೋನಿನ್ ಅನ್ನುವ ಮತ್ತೊಂದು ಫೈಟೋಕೆಮಿಕಲ್, ಬಯೋಆಕ್ಟಿವ್ ಕಾಂಪೌಂಡ್ ಇದು, ಫ್ಲೆವೆನಾಯ್ಡ್ಸ್ ಇದೆ, ಆಲ್ಕಲಾಯ್ಡ್ಸ್ ಇದೆ. ಹಾಗಾದರೆ ಇವುಗಳ ಕಾರ್ಯ ಏನು ಅಂತ ನಾವು ನೋಡೋದಾದರೆ, ಸಾಲ್ಯುಬಲ್ ಫೈಬರ್ ಹೆಚ್ಚಿಗೆ ಈ ಒಂದು ಮೆಂತ್ಯದಲ್ಲಿ ಇರೋದ್ರಿಂದ ಇದು ನಮ್ಮ ಕರುಳಿಗೆ ಹೋದಾಗ ಸ್ಮಾಲ್ ಚೈನ್ ಫ್ಯಾಟಿ ಆ್ಯಸಿಡ್ ಆಗಿ ಕನ್ವರ್ಟ್ ಆಗುತ್ತೆ. ಅಂದರೆ ಅಲ್ಲಿ ನಡೆಯುವ ಒಂದು ಫರ್ಮೆಂಟೇಷನ್ ಕ್ರಿಯೆ ಏನು ನಡೆಯುತ್ತೆ ಕರುಳಿನಲ್ಲಿ, ಮೆಂತ್ಯವನ್ನು ನಾವು ಸೇವನೆ ಮಾಡಿದಾಗ ಅದು ಸ್ಮಾಲ್ ಚೈನ್ ಫ್ಯಾಟಿ ಆ್ಯಸಿಡ್ನ ಬಿಡುಗಡೆ ಮಾಡುತ್ತೆ. ಆ ಸ್ಮಾಲ್ ಚೈನ್ ಫ್ಯಾಟಿ ಆ್ಯಸಿಡಲ್ಲಿ ಮುಖ್ಯವಾಗಿರೋಂತಹದ್ದು ಪ್ರೊಪಿಯೋನೇಟ್, ಅಸಿಟೇಟ್ ಮತ್ತು ಬ್ಯೂಟರೇಟ್ ಅನ್ನೋಂಥದ್ದು. ಇವುಗಳು ಬಹಳ ಮುಖ್ಯವಾಗಿ ನಮ್ಮ ಕರುಳಿನಲ್ಲಿರುವ ಬ್ಯಾಕ್ಟೀರಿಯಾಗಳಿಗೆ ಒಂದು ಏನು ಆಹಾರ ಅಂತಂತೀವಿ, ಅದನ್ನು ಆ ಒಂದು ಗಟ್ ಮೈಕ್ರೋಬ್ಸ್ ಅಂತ ಏನಂತೀವಿ, ಅದನ್ನು ಸರಿಯಾದ ರೀತಿಯಲ್ಲಿ ಕಾಪಾಡೋಕ್ಕೆ, ಸಂರಕ್ಷಣೆ ಮಾಡೋಕ್ಕೆ ಸ್ಮಾಲ್ ಚೈನ್ ಫ್ಯಾಟಿ ಆ್ಯಸಿಡು ಬಹಳ ಮುಖ್ಯವಾದದ್ದು ಅಂತಲೇ ಹೇಳಬಹುದು. ಇದರ ಜೊತೆಯಲ್ಲಿ ಈ ಒಂದು ಮೆಂತ್ಯದಲ್ಲಿ ಅದರಲ್ಲೂ ಈ ಸಾಲ್ಯುಬಲ್ ಫೈಬರ್ ಅಂತ ನಾವೇನು ಹೇಳ್ತೀವಿ, ಇದರ ಜೊತೆಯಲ್ಲಿ ಗ್ಯಾಲೆಕ್ಟೊಮೆನಾನ್ ಅನ್ನುವ ಒಂದು ಫೈಟೋಕೆಮಿಕಲ್ ಇದೆ. ಈ ಗ್ಯಾಲೆಕ್ಟೊಮೆನಾನ್ ಅನ್ನೋದು ಒಂದು ಅತ್ಯದ್ಭುತವಾದ ಫೈಟೋಕೆಮಿಕಲ್ ಆಗಿದ್ದು, ಇದು ನಮ್ಮ ಕರುಳಿನಲ್ಲಿ ಒಂದು ಡೈಜೆಷನ್ ಪ್ರಕ್ರಿಯೆ ಏನು ನಡಿಬೇಕು ಅದಕ್ಕೆ ಅತ್ಯಂತ ಪೂರಕವಾದದ್ದಾದಂತಹ ಫೈಟೋಕೆಮಿಕಲ್ ಇದಾಗಿದೆ. ಇದರ ಜೊತೆ ಈ ಒಂದು ಸಾಲ್ಯುಬಲ್ ಫೈಬರ್ ನಮ್ಮ ಗಟ್ಟಲ್ಲಿರುವ ಒಂದು ಮ್ಯೂಕಸ್ ಲೇಯರ್ ಏನಿದೆ ಅದರ ಒಂದು ಥಿಕ್ನೆಸ್ನ ಕಾಪಾಡುತ್ತೆ. ಅಂದರೆ ನಾವು ಯಾವುದೇ ಒಂದು ಸ್ವಲ್ಪ ಅಸಿಡಿಕ್ ಇರುವಂತಹದ್ದು ಯಾವುದೇ ಒಂದು ಆಹಾರ ಅಥವಾ ಸ್ಪೈಸಿ ಇರುವಂತಹ ಯಾವುದೇ ಒಂದು ಆಹಾರವನ್ನು ಸೇವನೆ ಮಾಡಿದಾಗ ನಮ್ಮ ಕರುಳಿನಲ್ಲಿರುವ ಮ್ಯೂಕಸ್ ಲೇಯರ್ ತಿಕ್ಕಾಗಿದ್ದಾಗ, ಅದು ತುಂಬ ದೊಡ್ಡದಾಗಿದ್ದಾಗ ಏನಾಗುತ್ತೆ, ಯಾವುದೇ ರೀತಿಯ ಕರುಳಿಗೆ ಯಾವುದೇ ರೀತಿಯ ತೊಂದರೆ ಆಗದೇ ಇದ್ದ ಹಾಗೆ ಕಾಪಾಡುವ ಶಕ್ತಿಯನ್ನು ಇದು ಹೊಂದಿದೆ ಅಂತಲೇ ಹೇಳಬಹುದು. ಹಾಗಾಗಿ ಇದರ ಜೊತೆಯಲ್ಲಿ ಇದು ಕರುಳಿನಲ್ಲಿ ಗುಡ್ ಗಟ್ ಮೈಕ್ರೋಬ್ಸ್ ಅಂತ ನಾವು ಏನು ಹೇಳ್ತೀವಿ, ಬೈಫಿಡೋ ಬ್ಯಾಕ್ಟೀರಿಯಾ ಆಗಿರಬಹುದು, ಅದರ ಜೊತೆಗೆ ಗುಡ್ ಗಟ್ ಮೈಕ್ರೋಬ್ಸ್ ಲ್ಯಾಕ್ಟೋಬ್ಯಾಸಿಲಸ್ ಇಂಥದ್ದೆಲ್ಲ ಇದರ ಪ್ರಮಾಣವನ್ನು ಹೆಚ್ಚಿಗೆ ಮಾಡುತ್ತೆ. ಮತ್ತು ಪ್ಯಾಥೋಜೆನಿಕ್ ಬ್ಯಾಕ್ಟೀರಿಯಾಗಳು ಏನಿದೆ ಅದರ ಪ್ರಮಾಣವನ್ನು ಕಡಿಮೆ ಮಾಡ್ತಾ ಬರುತ್ತೆ. ಹಾಗಾಗಿ ಇದು ಅತ್ಯಂತ ಪ್ರಮುಖವಾದದ್ದು. ಮತ್ತು ನಮ್ಮ ಡೈಜೆಷನ್ ಮತ್ತು ಬೋವೆಲ್ ಹ್ಯಾಬಿಟ್ ಅಂತ ಏನಂತೀವಿ, ಯಾವುದೇ ರೀತಿ ಕಾನ್ಸ್ಟಿಪೇಷನ್ ಆಗದೇ ಇದ್ದ ಹಾಗೆ, ಯಾಕೆಂದರೆ ಸಾಲ್ಯುಬಲ್ ಫೈಬರ್ದು ನೇಚರೇ ಆ ರೀತಿ ಇರೋದ್ರಿಂದ ಕಾನ್ಸ್ಟಿಪೇಷನ್ ಆಗದೇ ಇದ್ದ ಹಾಗೆ, ಅಂದರೆ ಮಲಬದ್ಧತೆ ಆಗದೇ ಇದ್ದ ಹಾಗೆ ನೋಡಿಕೊಳ್ಳೋದೇ ಇದು ಒಂದು ಸಾಲ್ಯುಬಲ್ ಫೈಬರ್. ನಮ್ಮ ಗಟ್ ಮೈಕ್ರೋಬ್ಸ್ ಚೆನ್ನಾಗಿರಬೇಕು, ಗಟ್ ಮೈಕ್ರೋಬಯೋಮು, ಇದರ ಜೊತೆಗೆ ಕಾನ್ಸ್ಟಿಪೇಷನ್ ಆಗದೇ ಇದ್ದ ಹಾಗೆ ಕರುಳನ್ನು ಕಾಪಾಡುವಂತಹ ಒಂದು ಅತ್ಯಂತ ಪ್ರಮುಖವಾದ ಪಾತ್ರವನ್ನು ಈ ಸಾಲ್ಯುಬಲ್ ಫೈಬರು ಮಾಡುತ್ತೆ. ನಂತರ ಇನ್ನು ಸ್ಯಾಫೋನಿನ್ ಅನ್ನುವುದನ್ನು ನಾವು ನೋಡಿದಾಗ, ಸ್ಯಾಫೋನಿನ್ ಕೆಲಸ ಏನಂತಂದರೆ ಅದು ಬಹಳ ಪ್ರಮುಖವಾಗಿ ಅದು ಸಹ ನಮ್ಮ ಗಟ್ ಮೈಕ್ರೋಬ್ಸ್ನ ಕಾಪಾಡೋ ಅಂಥದ್ದು. ಅದರಲ್ಲೂ ಮುಖ್ಯವಾಗಿ ಆ್ಯಂಟಿ ಇನ್ಫ್ಲಮೇಟರಿ ಆಗಿ ಅದು ಕೆಲಸ ಮಾಡುತ್ತೆ. ಯಾವುದೇ ರೀತಿ ಇನ್ಫ್ಲಮೇಷನು ದೇಹದ ಒಳಗಡೆ, ಅಂದರೆ ಎಸ್ಪೆಷಲಿ ಕರುಳಿನಲ್ಲಿ ಏನಾದರೂ ಇನ್ಫ್ಲಮೇಷನ್ ಉರಿಯೂತ ಇದ್ದಾಗ ಅದನ್ನು ತಗ್ಗಿಸುವಂತಹ ಕೆಲಸವನ್ನು ಮಾಡುತ್ತೆ. ಪ್ರೋ ಇನ್ಫ್ಲಮೇಟರಿ ಸೈಟೋಕೈನನ್ನು ತಗ್ಗಿಸಿ ಆ್ಯಂಟಿ ಇನ್ಫ್ಲಮೇಟರಿ ಸೈಟೋಕೈನ್ಗಳನ್ನು ಹೆಚ್ಚಿಗೆ ಮಾಡೋದ್ರಿಂದ ಕರುಳಿನಲ್ಲಿ ಯಾವುದೇ ರೀತಿ ಉರಿಯೂತ ಇಲ್ಲದಂತೆ ಕಾಪಾಡುವುದೇ ಈ ಸ್ಯಾಫೋನಿನ್ಗಳು. ಇದರ ಜೊತೆಗೆ ಫ್ಲೆವಿನಾಯ್ಡ್ಸ್ ಅನ್ನೋದನ್ನು ನೋಡೋದಾದರೆ, ಫ್ಲೆವಿನಾಯ್ಡ್ಸ್ಗಳು ಆ್ಯಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡುತ್ತೆ. ಅಂದರೆ ನಮ್ಮ ಕರುಳಿನಲ್ಲಿ ಬೇಕಾದಷ್ಟು ಟಾಕ್ಸಿನ್ ಅಥವಾ ವಿಷಯುಕ್ತ ಪದಾರ್ಥಗಳು ನಾವು ಸೇವಿಸುತ್ತೀವಲ್ಲ ಆಹಾರದಲ್ಲಿ, ಅದು ಜಂಕ್ ಫುಡ್ ಆಗಿರ್ಬೋದು ಅಥವಾ ಅದರಲ್ಲಿ ನಾವು ಸೇವಿಸುವ ಆಹಾರದಲ್ಲಿ ಬೇಕಾದಷ್ಟು ಸಕ್ಕರೆ ಅಂಶ ಇರ್ಬೋದು, ಉಪ್ಪಿನಂಶ ಇರ್ಬೋದು, ಮೈದಾ, ಇದರ ಜೊತೆಗೆ ಕೆಲವೊಂದು ಪ್ರಿಸರ್ವೇಟಿವ್ಗಳಿರುತ್ತೆ, ಕಲರಿಂಗ್ ಏಜೆಂಟ್ ಇರುತ್ತೆ. ಇದೆಲ್ಲ ಏನು ಮಾಡುತ್ತೆ ಅಂದರೆ ನಮ್ಮ ಕರುಳಿನ ಆರೋಗ್ಯವನ್ನು ಹಾಳು ಮಾಡ್ತಾ ಬರುತ್ತೆ. ಹಾಗಾಗಿ ಅಥವಾ ವಿಷವನ್ನು ಬಿಡುಗಡೆ ಮಾಡುತ್ತೆ ಅಂತಲೇ ನಾವು ಹೇಳ್ಬೋದು. ಇಂತಹ ವಿಷವನ್ನು ನಿರ್ವಿಷಯುಕ್ತ ಮಾಡುವಂತಹದೇ ಈ ಒಂದು ಆ್ಯಂಟಿ ಆಕ್ಸಿಡೆಂಟ್ ಅನ್ನುವ ಒಂದು ಸಿಸ್ಟಮ್ ನಮ್ಮ ದೇಹದಲ್ಲಿ ಇರುವಂಥದ್ದು. ಅದೇನು ಮಾಡುತ್ತೆ, ಎಲ್ಲ ವಿಷಗಳನ್ನು ನಿರ್ವಿಷಯುಕ್ತ ಮಾಡುವಂತಹ ಶಕ್ತಿಯನ್ನು ಹೊಂದಿರೋದ್ರಿಂದ ಈ ಆ್ಯಂಟಿ ಇನ್ಫ್ಲಮೇಟರಿ ಆ್ಯಂಟಿ ಆಕ್ಸಿಡೆಂಟ್ ಪಾತ್ವೆಯನ್ನು ಆ್ಯಕ್ಟಿವೇಟ್ ಮಾಡೋದೇ ಈ ಒಂದು ಫ್ಲೆವಿನಾಯ್ಡ್ಸ್ಗಳು ಅಂತ ನಾವು ಹೇಳ್ಬಹುದು. ಹಾಗಾಗಿ ಫ್ಲೆವಿನಾಯ್ಡ್ಸ್ಗಳು ಜಾಸ್ತಿ ಅಂದರೆ ಈ ಮೆಂತ್ಯದಲ್ಲಿರುವ ಫ್ಲೆವಿನಾಯ್ಡ್ಗಳಿಂದ ಸೂಪರ್ ಆಕ್ಸೈಡ್ ಡಿಸ್ಮ್ಯೂಟೇಸ್, ಕೆಟಲೇಕ್ಸ್ ಈ ಥರದ ಕೆಲವೊಂದು ಪಾತ್ವೆಗಳು ಆ್ಯಕ್ಟಿವೇಟ್ ಆಗ್ತಾ ಬರುತ್ತೆ. ಹಾಗಾಗಿ ಅದು ನಮ್ಮ ದೇಹದಲ್ಲಿರುವ ಈ ವಿಷಗಳನ್ನು ನಿರ್ವಿಷಯುಕ್ತ ಮಾಡ್ತಾ ಬರುತ್ತೆ.
ಆಲ್ಕಲೈಡ್ಸು ಸಹ ಅಷ್ಟೇ, ಅದು ನಮ್ಮ ದೇಹದಲ್ಲಿ, ಅದು ಕರುಳಿನಲ್ಲಿ ಒಳ್ಳೆಯ ಗಟ್ ಮೈಕ್ರೋಬಯೋಮ್ ಹೆಚ್ಚಾಗುವಂತೆ ನೋಡಿಕೊಳ್ಳುವುದೇ ಇದು. ಇದರ ಜೊತೆಯಲ್ಲಿ ಅಲ್ಲಿ ನಮ್ಮ ಒಂದು ಒಳ್ಳೆಯ ಗಟ್ ಮೈಕ್ರೋಬ್ಸ್ ಏನಿದೆ ಅದು ಜಾಸ್ತಿ ಆಗಬೇಕು, ಮತ್ತು ಫರ್ಮೆಂಟೇಷನ್ನು ಪ್ರೋಸೆಸ್ಸು ಚೆನ್ನಾಗಾಗಬೇಕು. ಪ್ರೀಬಯಾಟಿಕ್ ಆಗಿ ಇದು ಕೆಲಸ ಮಾಡುತ್ತೆ. ಅಂದರೆ ಗಟ್ ಮೈಕ್ರೋಬ್ಗಳಿಗೆ ಇದು ಆಹಾರವಾಗಿ ಕೆಲಸ ಮಾಡೋದ್ರಿಂದ ಅವುಗಳ ಸಂಖ್ಯೆ ತುಂಬ ಚೆನ್ನಾಗಿ ಹೆಚ್ಚಿಗೆ ಆಗುತ್ತೆ ಅಂತ ನಾವು ಹೇಳ್ಬೋದು. ಇದರ ಜೊತೆಯಲ್ಲಿ ಆ್ಯಂಟಿ ಹೆಲ್ಮೆಂತಿಸ್ ಅಂತೀವಿ. ಮೆಂತ್ಯದ ಸೇವನೆಯಿಂದಾಗಿ, ಅಂದರೆ ಮೆಂತ್ಯ ಪೌಡರನ್ನು ಸೇವನೆ ಮಾಡಬಹುದು, ಅಥವಾ ಮೆಂತ್ಯ ಕಾಳನ್ನು ನುಂಗಬಹುದು, ಅಥವಾ ಮೆಂತ್ಯವನ್ನು ಮೊಳಕೆ ಕಟ್ಟಿ ಬೆಳಗಿನ ಹೊತ್ತು ಅದನ್ನು ಸೇವಿಸಬಹುದು, ಅಥವಾ ನಾವು ಏನೇ ಒಂದು ಸಲಾಡ್ ಅಂತ ಮಾಡ್ಕೊಂಡ್ರೆ ಅದರಲ್ಲಿ ಮೊಳಕೆ ಬಂದಿರುವ ಮೆಂತ್ಯವನ್ನು ಹಾಕಿ ಸೇವನೆ ಮಾಡಬಹುದು, ಅಥವಾ ಮೆಂತ್ಯದ ಒಂದು ಡಿಕಾಕ್ಷನ್ ಏನಿದೆ ಅದನ್ನು ಕುದಿಸಿ ಅದನ್ನು ನಾವು ಈ ಒಂದು ಗ್ರೀನ್ ಟೀ ಥರ ಅದನ್ನು ಸೇವನೆ ಮಾಡಬಹುದು. ಅಂದರೆ ಯಾವುದೋ ಒಂದು ರೀತಿಯಲ್ಲಿ ಮೇಥಿ ಪೌಡರ್ ಅಂತೀವಿ, ಅಥವಾ ಮೆಂತ್ಯ ಸೊಪ್ಪನ್ನು ನಾವು ಪರಾಟ ಅಥವಾ ರೊಟ್ಟಿ ಆ ಥರದ್ದೆಲ್ಲ ಬಳಕೆ ಮಾಡ್ಬೋದು, ಸಲಾಡ್ಗೆ ಬಳಕೆ ಮಾಡಬಹುದು. ಅಂದರೆ ಯಾವುದೋ ಒಂದು ರೂಪದಲ್ಲಿ ಮೆಂತ್ಯವನ್ನು ನಾವು ಸೇವನೆ ಮಾಡಬೇಕಾಗುತ್ತೆ. ಸೊ ಇದನ್ನು ಮಾಡಿದಾಗ ಆ್ಯಂಟಿ ಹೆಲ್ಮೆಂತಿಸ್ ಅಂದರೆ ನಮ್ಮ ಕರುಳಿನಲ್ಲಿ ಏನಾದರೂ ಯಾವುದಾದರೂ ಕ್ರಿಮಿಗಳಿತ್ತು ಅಂತಂದರೆ, ಹೆಲ್ಮೆಂತಿಸ್ ಅಂದರೆ ಜಂತು ಹುಳಗಳು ಅಂತಲೇ ಹೇಳ್ಬಹುದು. ಈ ಜಂತು ಹುಳಗಳಿಗೂ ಇದು ಮಾರಕ ಆಗಿರೋದ್ರಿಂದ ಸತತವಾಗಿ ನಾವು ಯಾವಾಗಲೂ ನಮ್ಮ ಆಹಾರದಲ್ಲಿ ಮೆಂತ್ಯದನ್ನು ಬಳಕೆ ಮಾಡ್ತಾ ಬಂದರೆ ಇವುಗಳ ಪ್ರಮಾಣವೂ ಸಹ ಕಡಿಮೆ ಆಗ್ತಾ ಬರುತ್ತೆ. ಇದರ ಜೊತೆಗೆ ಈ ಮೆಂತ್ಯದ ಮತ್ತೊಂದು ಅದ್ಭುತವಾದ ಒಂದು ಗುಣ ಏನಂತಂದರೆ, ಇದರಲ್ಲಿ 5-DTH ಅಂದರೆ ಹೈಡ್ರಾಕ್ಸಿ ಟ್ರಿಪ್ಟೋಪ್ಯಾನ್ ಎನ್ನುವ ಒಂದು ಅಂಶ ಇರೋದ್ರಿಂದ ಇದು ನಮ್ಮ ಒಂದು ಮೂಡ್ ಅಂತ ಏನಂತೀವಿ ಆ ಒಂದು ನಡವಳಿಕೆ ಅದನ್ನು ತುಂಬ ಚೆನ್ನಾಗಿಡುತ್ತೆ. ಇದರ ಜೊತೆಯಲ್ಲಿ ಇದು ಒಂದು ಇನ್ಸುಲಿನ್ ಸೆನ್ಸಿಟಿವಿಟಿನ ಉಂಟು ಮಾಡುತ್ತೆ. ಅಂದರೆ ಡಯಾಬಿಟಿಕ್ ಅವ್ರಿಗೂ ಸಹ ಈ ಒಂದು ಮೆಂತ್ಯ ಇದೆಯಲ್ಲ ಅದ್ಭುತವಾಗಿ ಕೆಲಸವನ್ನು ಮಾಡುತ್ತೆ. ಇದು ಇನ್ಸುಲಿನ್ ಸೆನ್ಸಿಟಿವಿಟಿನ ಜಾಸ್ತಿ ಮಾಡುತ್ತೆ, ರೆಸಿಸ್ಟೆನ್ಸ್ನ ಕಮ್ಮಿ ಮಾಡುತ್ತೆ. ಹಾಗಾಗಿ ಬೀಟಾ ಸೆಲ್ಸ್ಗಳು, ಪ್ಯಾನ್ಕ್ರಿಯಾದಲ್ಲಿರುವ ಬೀಟಾ ಸೆಲ್ಸ್ಗಳು ಇನ್ಸುಲಿನ್ನ ಸೆಕ್ರಿಷನ್ ಮಾಡಿ ಅದನ್ನು ಬಿಡುಗಡೆ ಮಾಡಿ ಹೆಚ್ಚಾದ ಸಕ್ಕರೆಯನ್ನು ಗ್ಲೈಕೋಜನ್ ಆಗಿ ಕನ್ವರ್ಟ್ ಮಾಡಿ ಲಿವರಲ್ಲಿ ಅದನ್ನು ಸ್ಟೋರ್ ಮಾಡುವ ಹಾಗೆ ಮಾಡುವಂತಹ ಗುಣ ಇದಕ್ಕಿರೋದ್ರಿಂದ ನಮ್ಮ ಬ್ಲಡ್ ಶುಗರ್ ಲೆವೆಲ್ನ ಇದು ತುಂಬ ಅದ್ಭುತವಾಗಿ ಇದು ಕಂಟ್ರೋಲ್ ಮಾಡುತ್ತೆ. ಹಾಗಾಗಿ ವೈದ್ಯರು ಈವನ್ ಆಯುರ್ವೇದದಲ್ಲೂ ಸಹ, ಮನೆಮದ್ದು ಆಯುರ್ವೇದದಲ್ಲೂ ಸಹ ಈ ಒಂದು ಮೆಂತ್ಯದ ಬಳಕೆಯಿಂದ ನಮ್ಮ ಸಕ್ಕರೆಯ ಪ್ರಮಾಣವನ್ನು ರಕ್ತದಲ್ಲಿ ಸರಿಯಾದ ರೀತಿಯಲ್ಲಿ ಕಂಟ್ರೋಲ್ ಮಾಡಬಹುದು, ನಿಯಂತ್ರಿಸಬಹುದು ಅಂತ ವೈದ್ಯರು ತಿಳಿಸಿದ್ದಾರೆ. ಹಾಗಾಗಿ ಅದ್ಭುತವಾದ ಈ ಎಲ್ಲ ಕ್ವಾಲಿಟೀಸನ್ನು ಮೆಂತ್ಯ ಹೊಂದಿದೆ. ಇದರ ಜೊತೆಗೆ ರೋಗ ಪ್ರತಿರೋಧಕ ಶಕ್ತಿಯನ್ನು ನಾವು ಹೆಚ್ಚಿಗೆ ಅಂದರೆ ಸತತವಾಗಿ ಎಲ್ಲದರಲ್ಲೂ ಮೆಂತ್ಯದ ಬಳಕೆನ ಮಾಡ್ತಾ ಬಂದರೆ ದೇಹದ ರೋಗ ಪ್ರತಿರೋಧಕ ಶಕ್ತಿಯನ್ನು ಆ್ಯಕ್ಟಿವೇಟ್ ಮಾಡ್ತಾ ಬರುತ್ತೆ. ಆ ಪಾತ್ವೆಗಳು ಏನು ಜೀನ್ಸ್ ಇದೆ ಅವುಗಳನ್ನು ಆ್ಯಕ್ಟಿವೇಟ್ ಮಾಡೋದ್ರಿಂದ ನಮಗೆ ಒಳ್ಳೆಯ ಒಂದು ರೊಬಸ್ಟ್ ಹೆಲ್ತ್ ಅಂತ ಏನಂತೀವಿ ಅದು ದೊರಕುತ್ತೆ. ಹಾಗಾಗಿ ಇದರ ಜೊತೆಯಲ್ಲಿ ಇದರಲ್ಲಿರುವ ಆಲ್ಕಲಾಯ್ಡ್ಗಳು ಕರುಳಿನಲ್ಲಿರುವಂಥ ಅಲ್ಸರ್ ಆಗ್ಬೋದು ಅಥವಾ ಗ್ಯಾಸ್ಟ್ರೈಟಿಸ್ ಥರದ್ದಂತೆ ಆಗ್ಬೋದು, ಕ್ರಾನ್ ಡಿಸೀಸ್ ಅಂತ ಇದೆ, ಇಂಥದನ್ನೆಲ್ಲ ತಗ್ಗಿಸುತ್ತೆ. ಕರುಳಿಗೆ ಸಂಬಂಧಿಸಿದಂತಹ ಕಾಯಿಲೆಗಳು, ಇರಿಟಬಲ್ ಬೊವೆಲ್ ಸಿಂಡ್ರೋಮ್ ಅಂತೀವಲ್ಲ, ಅಂದರೆ ಬೊವೆಲ್ ಡಿಸಾರ್ಡರ್ಸ್ಗಳು, ಕರುಳಿಗೆ ಸಂಬಂಧಿಸಿದಂತಹ ತೊಂದರೆ ಏನಿದೆ ಅದನ್ನೆಲ್ಲ ನಿಧಾನಗತಿಯಲ್ಲಿ ಕಡಿಮೆ ಮಾಡ್ತಾ ಬರುತ್ತೆ. ಕರುಳಿನ ಆರೋಗ್ಯ ಚೆನ್ನಾಗಿರಬೇಕು ಅಂತಂದರೆ ನಾವು ಮೆಂತ್ಯವನ್ನು ಯಾವುದೇ ಒಂದು ರೂಪದಲ್ಲಿ ಸೇವನೆ ಮಾಡಬೇಕು. ಇದರಲ್ಲಿರುವ ಫೈಟೋಕೆಮಿಕಲ್ಗಳು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಆದರೆ ನಮಗೆ ಗೊತ್ತಿಲ್ಲ ಮೆಂತ್ಯ ಏನು ಮಹಾ, ಅದರ ಸೇವನೆಯಿಂದ ಏನಾಗುತ್ತೆ ಅಂತೀವಿ. ಆದರೆ ಅದರ ಸೇವನೆಯಿಂದ ದೇಹದಲ್ಲಿ ನಾನಾ ರೀತಿಯ ಬದಲಾವಣೆಗಳನ್ನು ನಾವು ನೋಡೋದ್ರಿಂದ ಇದರಲ್ಲಿರುವ ಪ್ರಮುಖವಾದದ್ದು ಗ್ಯಾಲೆಕ್ಟೊಮೆನಾನ್ ಆಗಿರಬಹುದು, ಸ್ಯಾಫನಿನ್ ಆಗಿರಬಹುದು, ಆಲ್ಕಲಾಯ್ಡ್, ಅದ್ರ ಜೊತೆ ಫ್ಲೆವಿನಾಯ್ಡ್ಸ್, ಇವೆಲ್ಲದನ್ನು ಒಟ್ಟಾರೆ ನಮ್ಮ ಪರಿಪೂರ್ಣ ಆರೋಗ್ಯಕ್ಕೆ, ದೈಹಿಕ ಆರೋಗ್ಯಕ್ಕೆ ಇದು ಪೂರಕ ಆಗಿರೋದ್ರಿಂದ ಯಾವುದೋ ಒಂದು ರೂಪದಲ್ಲಿ ಮೆಂತ್ಯದ ಸೇವನೆ ಅತ್ಯಗತ್ಯ. ಪ್ರತಿನಿತ್ಯ ಇದರ ಸೇವನೆಯಿಂದ ನಾವು ಉತ್ತಮವಾದ ಆರೋಗ್ಯವನ್ನು ಪಡೆಯಬಹುದಾಗಿದೆ. ನಮಸ್ಕಾರ.